ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಮಹಾಕವಿ ಕುವೆಂಪು ಅವ್ರನ್ನ ಸಮಾಧಿ ಮಾಡ್ಲಿಕ್ಕೆ, ಅಂದರೆ ವಿಚಾರಗಳನ್ನು ಸಮಾಧಿ ಮಾಡಲಿಕ್ಕೆ, ಧ್ವಂಸಗೊಳಿಸ್ಲಿಕ್ಕೆ ಯಾವ ಪುರೋಹಿತರು ಬೇಡ. ಕುವೆಂಪು ಹೆಸರಲ್ಲಿ ಮಠ ಕಟ್ಕೊಂಡಿರುವ ಕುವೆಂಪು ಪ್ರತಿಷ್ಠಾನದ ದುಷ್ಟಕೂಟ ಈ ಕಡಿದಾಳ್ ಪ್ರಕಾಶ್ ಗೊತ್ತಲ್ಲ, ಕಡಿದಾಳ್ ಶಾಮಣ್ಣವರ ತಮ್ಮ, ರೈತ ಸಂಘದಿಂದ ಹೊರದಬ್ಬಿಸ್ಕೊಂಡಂತ ಕಡಿದಾಳ್ ಶಾಮಣ್ಣವರ ತಮ್ಮ ಕಡಿದಾಳ್ ಪ್ರಕಾಶ್ ಮತ್ತು ನಿರಾಶ್ರಿತ ರಾಜಕಾರಣಿ, ರಾಜಕೀಯದಲ್ಲಿ ನೆಲೆಯಿಲ್ಲದೆ ಇರತಕ್ಕಂಥ ಬಿ ಎಲ್ ಶಂಕರ್ ಅನ್ನೋ ಒಬ್ಬ ರಾಜಕಾರಣಿ, ಇವರೆಲ್ಲ ಪಟಾಲಂ ಸೇರ್ಕೊಂಡು ಕುವೆಂಪುನ ವಿಚಾರಗಳನ್ನು ಹೆಂಗೆಲ್ಲ ಸಮಾಧಿ ಮಾಡ್ಬೋದು, ಅವ್ರನ್ನ ನಿರ್ನಾಮ ಮಾಡ್ಬೋದು, ಟೊಂಕ ಕಟ್ಟಿ ನಿಂತಿದ್ದಾರೆ ಈ ದುಷ್ಟ ಕೊಡ್ತವ್ರು. ಇದಕ್ಕೆ ಒಂದಷ್ಟು ಬೆಂಬಲಗಳು ಬೇರೆ, ನಾಚಿಕೆ ಆಗ್ಬೇಕು ಇವ್ರುಗಳಿಗೆಲ್ಲ. ಮೊನ್ನೆ ಒಂದು ಅದ್ಧೂರಿ ಮದುವೆ ಮಾಡ್ತಾರೆ, ಎಲ್ಲಿ? ಕುಪ್ಳಿಯಲ್ಲಿ. ಅದೇನು ಮದುವೆ ಚಿತ್ರ ಅಂದ್ಕೊಂಡ್ರೆ ಅಂದ್ರೆ ಇದನ್ನ ಸುತ್ತಮುತ್ತ ರೆಸಾರ್ಟ್ ಕಟ್ಕೊಂಡು ಹೆಂಡ ಕುಡ್ಕೊಂಡು ಅಲ್ಲಿ ದಾಂಧಲೆ ಎಳ್ಸ್ಕೊಂಡು ಎರಡೆರಡು ದಿವಸ ಮದುವೆ ಮಾಡ್ಕೊಂಡು ಅದ್ಧೂರಿತನ ತೋರಿಸ್ಕೊಂಡು ಇವರು ಅಲ್ಲಿ ಮಂತ್ರಮಾಂಗಲ್ಯ ಅಂತ ಹೆಸರಲ್ಲಿ ಇವರು ತಮ್ಮ ಎಲ್ಲ ಶೋಕಿಗಳನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಒಂದು ದಂಧೆ ಮಾಡ್ಕೊಂಡಿದ್ದಾರೆ. ಈ ಕಡಿದಾಳ್ ಪ್ರಕಾಶ್ ವ್ಯಾಪಾರದ ದಂಧೆ, ಅಡುಗೆ ಕಾಂಟ್ರಾಕ್ಟ್ ಇತ್ತ, ಮತ್ತೆ ಅಲ್ಲಿ ರೆಸಾರ್ಟ್ ಮಾಡ್ಕೊಂಡಿದ್ದಾನೆ. ಇವರೆಲ್ಲ ಸೇರ್ಕೊಂಡು ಕುವೆಂಪುವನ್ನ ಧ್ವಂಸ ಮಾಡ್ತಾ ಇದ್ದಾರೆ. ಈಗ್ಲಾರು ಅಟ್ಲೀಸ್ಟ್ ಅದು ಬೆಂಗಳೂರಿಂದ ಬಹಳ ದೂರ ಇರೋದ್ರಿಂದ ಎಲ್ಲೋ ನಡೀತಾ ಇದೆ, ಯಾರಿಗೂ ಗೊತ್ತಾಗಲ್ಲ ಅಂತ ಮಾಡ್ತಾ ಇದ್ದಾರೆ. ಕುವೆಂಪು ವಿಚಾರಗಳನ್ನ ಇಷ್ಟಪಟ್ಟಂತರು, ಅಳವಡಿಸ್ಕೊಂಡಂತರು, ಕುವೆಂಪು ಅಭಿಮಾನಿಗಳು ಈಗ್ಲಾರು ಈ ದುಷ್ಟಕೂಟವನ್ನ ಅಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು, ಇವ್ರನ್ನ ತೆಗಿಸ್ಬೇಕು ಅಲ್ಲಿಂದ. ಇಲ್ಲ ಅಂದ್ರೆ ಕುವೆಂಪುಗೆ ಉಳಿಗಾಲ ಇಲ್ಲ. ಇಲ್ಲಿ ಇನ್ನೊಂದು ಕಾಡುತ್ತೆ, ನಿಮ್ಗೆ ನೋಡಿರ್ಬೋದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರಲ್ಲಿ, ಟಿವಿಲಿ ಎಲ್ಲ ಹೇಳಿದ್ರು, ಅದು ಕಡಿದಾಳ್ ಪ್ರಕಾಶ್ ಇಲ್ಲ ನಮ್ಗೆ ಯಾರೋ ನಮ್ಮ ನೆಂಟ್ರೆ ಅಂತ ಮಾಡಿರೋದು, ನನಗೆ ಗೊತ್ತಾಗಿಲ್ಲ, ಮುಂದೆ ಹಿಂಗೆ ಆಗಲ್ಲ ಅಂತ. ಎಷ್ಟು ವರ್ಷ ಆಯ್ತಪ್ಪ ಬಂದು ನೀವು? ಎಷ್ಟು ವರ್ಷ ಆಯ್ತು ಬಂದಲ್ಲಿ? 15 ವರ್ಷದಿಂದ ಗೂಟ ಹೊಡ್ಕೊಂಡಿದ್ದೀರಲ್ಲಿ. ಈತ ಎಂಥ ಕೊಳಕು ಮನುಷ್ಯ ಅಂದ್ರೆ, ಕೆಲವು ವರ್ಷಗಳ ಹಿಂದೆ ಅಮಿತ್ ಶಾನ ಕರ್ಕೊಬಂದು ಕವಿ ಮನೆಯಲ್ಲಿ ಸನ್ಮಾನ ಮಾಡಿಸ್ಕೋತಾರೆ. ಅಮಿತ್ ಶಾ ಬರಬಾರ್ದು ಅಂತ ಎಲ್ಲ, ಖಂಡಿತ ಕವಿ ಮನೆಗೆ ಬರಬೇಕು, ಅಟ್ಲೀಸ್ಟ್ ಅಲ್ಲಿ ನಡೆದಾಡಿದ್ರು ಸಹ ಕುವೆಂಪು ವಿಚಾರಗಳು ಒಂಚೂರ ತಾಗುತ್ತೆ ಅನ್ನೋ ಗೊತ್ತಿಲ್ಲ. ಆದ್ರೆ ಈ ಮನುಷ್ಯ ಆತ್ಮರತಿ ಇರ್ತಕ್ಕಂಥ ಮನುಷ್ಯ ಆಯ್ತಾ, ಅಮಿತ್ ಶಾ ಕರ್ಕೊಬಂದು ಬಲವಂತವಾಗಿ ಕರ್ಕೊಬಂದು ಕವಿ ಮನೆಯಲ್ಲಿ ಸನ್ಮಾನ ಮಾಡಿಸ್ಕೋತಾರೆ. ಏನ್ರಿ ಯೋಗ್ಯತೆ ಅವ್ರಿಗೆ? ಕವಿ ಮನೆಯಲ್ಲಿ ಸನ್ಮಾನ ಮಾಡಿಸ್ಕೊಳ್ಳೋಷ್ಟು ಯೋಗ್ಯತೆ ಇದೆ ಕಡಿದಾಳ್ ಪ್ರಕಾಶ್ಗೆ? ಕುವೆಂಪುನ ಎರಡು ಅಕ್ಷರ ಓದಿಲ್ಲ ಮನುಷ್ಯ ಆಯ್ತಾ. ಇದಕ್ಕೆ ಕಳಸೆಟ್ಟಂಗೆ ಬಿ ಎಲ್ ಶಂಕರ್ ಅನ್ನೋ ಒಬ್ಬ ನಸ್ಗುನಿಕಾಯಿ ರಾಜಕಾರಣಿ, ಏನ್ ಬಹಳ ಸಜ್ಜನ ಸಂಭಾವಿತ ಅಂತ ಪೋಸ್ ಕೊಟ್ಕೊಂಡಿರುವ ಈ ಬಿ ಎಲ್ ಶಂಕರನ್ನ ರಾಜಕಾರಣಿ ಕುಮ್ಮಕ್ಕಳು ಬೇರೆ. ಅಸಹ್ಯ ಆಗ್ಬೇಕು ನಿಮ್ಗಳಿಗೆಲ್ಲ ಇವತ್ತು. ಇಲ್ಲೊಂದು ದ್ವಂದ್ವ ಕಾಡುತ್ತೆ, ಯಾಕೆ ದುಡ್ಡಿದ್ದರು ಮಂತ್ರ ಮಂಗಲ್ಯ ಮಾಡಬಾರ್ದಾ, ಒಂದಷ್ಟು ಖರ್ಚು ಮಾಡಬಾರ್ದಾ, ಬೇರೆ ಬೇರೆ ಒಂದಷ್ಟು ಕೆಲಸ ಸಿಗಲ್ವಾ, ತಪ್ಪೇನಾದ್ರಲ್ಲಿ ಅಂತ ಹೇಳ್ಬಿಟ್ಟು. ಒಂದು, ನೀವು ಯಾರಾದ್ರೂ ಕುಪ್ಳಿಗೆ ಹೋಗಿದ್ರೆ, ಯಾರೇ ಹೋಗಿರಿ, ಕುವೆಂಪು ಅವರ ಆ ಸ್ಮಾರಕ ಇದೆಯಲ್ಲ, ಕಲ್ಲಲ್ಲಿ ಕಟ್ಟಿದಾರಲ್ಲ, ನಮ್ಮ ಶಿವಪ್ರಕಾಶ್ ಹಾಸನದವ್ರ ಕಲಾವಿದ ಅದನ್ನ ಮಾಡಿಸಿದ್ದು ಆ ಡಿಸೈನ್. ಅಲ್ಲಿ ಹೋಗಿ ಅರೆಗಳಿಗೆ ನಿಂತ್ಕೊಳ್ಳಿ, ನೀವು ಅರೆಗಳಿಗೆ ನಿಂತ್ಕೊಳ್ಳಿ, ನಿಮಗೆ ಬರುವಂಥ ಥಾಟ್ ಒಂದೇ, ಇಲ್ಲಿ ಕುವೆಂಪು ಕವಿ ಅಲ್ದಲೆ ಬೇರೆ ಏನೂ ಹಾಕತ್ತಿರಲ್ಲ, ಇಲ್ಲಿ ಕವಿ ಮಾತ್ರ ಆಗ್ಬೇಕಾಯ್ತು. ಆ ವಾತಾವರಣ, ಪ್ರಶಾಂತತೆ ಇದೆಲ್ಲ ನೋಡಿದಾಗ ಅಂದರೆ ಮೂಲ ಆಶಯ ಬಂದು ಹಂಗಿರ್ಬೇಕಲ್ಲಿ. ಮತ್ತೆ ಅಲ್ಲಿ ಚಟುವಟಿಕೆ, ಸದಾ ಚಟುವಟಿಕೆ ನಡಿಬೇಕಾಗಿರೋದು 365 ದಿನ ಚಟುವಟಿಕೆ ನಡಿಬೇಕಾಗಿರೋದಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಅದು ಕುವೆಂಪು ಸಾಹಿತ್ಯ ಅಷ್ಟೇ ಆಗಬೇಕಾಗಿಲ್ಲ. ಕುವೆಂಪುನ ಒಳಗೊಂಡು ಕುವೆಂಪು ಕಟ್ಟಿದ ವೈಚಾರಿಕತೆ, ಮೌಢ್ಯ ವಿರೋಧಿ, ಜಾತಿ ವಿರೋಧಿ, ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಆಶಯವ ಉಳ್ಳಂಥ ಎಲ್ಲ ಥರದ ಜಗತ್ತಿನ ಎಲ್ಲ ಸಾಹಿತ್ಯದ ಚಟುವಟಿಕೆಗಳು ಸಹ ಅಲ್ಲಿ ನಡಿಬೇಕು. ನೀವು ಹೋಗಿ ಒಂದು ವರ್ಷ ಪೂರ್ತಿ, ಒಂದು ವರ್ಷದ ಮೊದಲೇ ಮದುವೆಗಳೆಲ್ಲ ಬುಕ್ ಆಗಿರುತ್ತೆ. ನಿಮ್ಗೆ ಯಾವುದೋ ಸಾಹಿತ್ಯ ಚಟುವಟಿಕೆ ಹೋದ್ರೆ ನಿಮ್ಗೆ ಅಲ್ಲಿ ಸಿಗಲ್ಲ, ನಿಮ್ಗೆ ಅಲ್ಲೇ ಮದುವೆ ಬುಕ್ ಆಗಿದೆ ಅಂತಾರೆ. ನಿನ್ ಛತ್ರ ಅನ್ನೋದು ರೆಸಾರ್ಟ್ ಏನ್ರಿ ಅದು? ಈ ಪ್ರಕಾಶ್ ಮತ್ತು ಪಟಾಲಂ ಟೀಮು ಸುತ್ತಮುತ್ತ ರೆಸಾರ್ಟ್ ಕಾರ್ಡ್ ಮಾಡ್ಕೊಂಡಿದ್ದಾರೆ. ಮತ್ತೆ ಅಲ್ಲಿ ಹೋದ ತಕ್ಷಣ ನಿಮಗೆ ಅಡುಗೆ ಕಾಂಟ್ರಾಕ್ಟ್ ಅಡುಗೆ ಕೊಡಬೇಕು. ವ್ಯಾಪಾರ, ಕುವೆಂಪು ಮುಖ ತೋರಿಸ್ಕೊಂಡು ವ್ಯಾಪಾರ ಮಾಡೋದು. ಅದಕ್ಕೇನು ಮಾಡ್ತಾರೆ, ಈ ಬಡವ್ರಿಗೆಲ್ಲ ಕೊಡಲ್ಲ, ದೊಡ್ಡ ದೊಡ್ಡ ಶ್ರೀಮಂತರುಗಳಿಗೆ, ಇವ್ರು ಹೇಳ್ದಂಗೆ ಕೇಳೋರಿಗೆ, ಕೇಳಿಸ್ ದುಡ್ಡು ಕೊಡೋರಿಗೆ ಅಲ್ಲಿ ಸುತ್ತಮುತ್ತ ರೆಸಾರ್ಟ್ ರೂಮ್ ಮಾಡ್ಕೋತಾರೆ, ಕುಡ್ಕೊಂಡು ದಾಂಧಲೆ ಹೊಡ್ಸ್ಕೋತಾರೆ. ಇಲ್ಲಿ ವಾತಾವರಣ ಚೆನ್ನಾಗಿದೆಯಲ್ಲ, ಇಲ್ಲಿ ಮಂತ್ರಮಾಂಗಲ್ಯ ಹೆಸರಲ್ಲಿ ಮಜಾ ಉಡಾಯಿಸ್ತಾರೆ. ಕುವೆಂಪು ಅವ್ರ ಮಂತ್ರಮಾಂಗಲ್ಯ ಆಶಯ ಏನು? ನಾನು ಅದೇ ಹೇಳಿದ್ದು, ಶ್ರೀಮಂತರು ಮದುವೆ ಮಾಡ್ಬೇಕಾ, ದುಡ್ಡಿದ್ರೆ ಖರ್ಚು ಮಾಡೋದು ತಪ್ಪ, ಮಂತ್ರಮಾಂಗಲ್ಯ ಮಾಡಬಾರ್ದ, ಮಾಡ್ಬೇಕಾ? ಇದು ಒಂದು ಎಲ್ಲರೂ ಕಾಡುವ ದ್ವಂದ್ವ. ಆದರೆ ಕುವೆಂಪು ಆಶೆ ಏನಿತ್ತು ಮಂತ್ರಮಾಂಗಲ್ಯ? ಒಂದು ಸರಳವಾಗಿರ್ಬೇಕು. ತುಂಬ ಜನ ಮದುವೆ ಅನ್ನೋದು ಎರಡು ಆತ್ಮಗಳ ಮಿಲನ, ಖಾಸಗಿ ಆದ್ದು. ಸುಮ್ಮನೆ ನೀವೆಲ್ಲರನ್ನೂ ಸೇರಿಸ್ಕೊಂಡು ನೀನು ಯಾವನೋ ದಲ್ಲಾಳಿ ಪುರೋಹಿತ, ಯಾವನೋ ದಲ್ಲಾಳಿ ಇದನ್ನ ಪುರೋಹಿತನ ಕರ್ಕೊಂಡು ಅವನ್ನೆಲ್ಲ ರಾವು ಕಾಲ ಗುಳಿ ಕಾಲ ಇಟ್ಕೊಂಡು ಮತ್ತೆ ಯಾವುದೋ ಅರ್ಥವಾಗದ್ರ ಮಂತ್ರ ಹೇಳ್ಕೊಂಡು, ಇದಲ್ಲ. ಈ ಮಧ್ಯವರ್ತಿಗಳು ಬೇಡ, ದಲ್ಲಾಳಿಗಳು ಬೇಡ, ಖಾಸಗಿ ಆದ್ದು. ಮತ್ತೆ ಭಾಳ ಸರಳವಾಗಿ ಆಗಬೇಕು ಅಂತೇಳಿ ಮೊಟ್ಟ ಮೊದಲು ಅವರ ಮಗ ಕನ್ನಡದ ಮತ್ತೊಬ್ಬ ಪ್ರಖ್ಯಾತ ಲೇಖಕ ಪೂರ್ಣಚಂದ್ರ ತೇಜಸ್ವಿಯವ್ರ ಮದುವೆನ ಮಾಡ್ತಾರೆ. ಅದು ರೈತ ಸಂಘದವರು ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ತಾರೆ, ಬಹಳ ದೊಡ್ಡ ಮಟ್ಟದಲ್ಲಾಗುತ್ತೆ. ಇವತ್ತು ಮಂತ್ರ, ಈ ವಿಚಾರದ ಮಂತ್ರಮಾಂಗಲ್ಯ ಅಂತ ಹೊಸ ಜನರೇಷನ್ ಗೊತ್ತೇ ಇಲ್ಲ. ಕುವೆಂಪು ಪ್ರತಿಷ್ಠಾನ ಏನ್ ಮಾಡ್ತಾ ಇದೆ, ಏನ್ ಕತೆ ಕಾಯ್ತಾ ಇದ್ರ ನೀವೆಲ್ಲ? ಗೊತ್ತೇ ಇಲ್ಲ. ತದ್ವಿರುದ್ಧ ಮಾಡ್ತಾ ಇದ್ದಾರೆ. ಹೌದು, ಮೂಲಾಶಯ ಪುರೋಹಿತರನ್ನು ಸೇರಿಸಬಾರ್ದು, ಮಧ್ಯವರ್ತಿಗಳ ಕಾಟ ಇಲ್ಲ, ಯಾವ ಮೌಢ್ಯಾಚರಣೆಗಳು ಇರಬಾರ್ದು, ರಾಹುಕಾಲ ಗುಳಿಕಾಲ ಯಾವುದೂ ಇರಬಾರ್ದು. ಸರಿ, ದುಡ್ಡಿದ್ದರೆ ಮಾಡ್ತಾರೆ ಅಂದ್ರೆ ಆ ಕಾಲದಲ್ಲಿ ಕುವೆಂಪು ಕಾಲದಲ್ಲಿ ಅಷ್ಟೊಂದು ದುಡ್ಡು ಅಷ್ಟೊಂದು ಓಡಾಡ್ತಾ ಇರಲ್ಲ. ಈಗ ಒಂದಷ್ಟು ದುಡ್ಡಿದೆ, ಆದ್ರೂ ವೈಚಾರಿಕತೆ ಬೇಕು, ಮಾಡ್ತಾರೆ. ಮಾಡಲಿ ಅಂದ್ರೆ ನೀವು ಮಾಡಿ, ಹೊರಗಡೆ ಮಾಡಿ, ಕುಪ್ಪಳಿ ಬೇಡ. ನೀವು ಅದ್ದೂರಿತನ ಮಾಡಿ ಏನಾರ ಮಾಡ್ಕೊಳ್ಳಿ. ಆಯ್ತು, ಪುರೋಹಿತರು ಸೇರ್ಸಲ್ಲ, ನಾವು ಅದ್ದೂರಿ ಮದುವೆ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ, ಕುಪ್ಪಳಿಲಿ ಬೇಡ. ಅಲ್ಲಿ ಆಶಯ ಅದು ಸಾಹಿತ್ಯ ಚಟುವಟಿಕೆ, ವೈಚಾರಿಕತೆಯನ್ನು ಬೆಳೆಸೋದು, ಅದಕ್ಕೆ ಅದು ಪ್ರಾಮುಖ್ಯತೆ ಕೊಡಬೇಕು. ನಿಮ್ಮ ಮದುವೆಗೆಲ್ಲ ಕೊಡಬೇಕಾಗಿರೋದು.
ಮತ್ತು ಸರಳವಾದ ಮದುವೆಗಳು ನಡಿಬೇಕಲ್ಲಿ, ಕೈಗೆಟ್ಕೋ ಮದುವೆಗಳು. ಈಗ ಎಷ್ಟೋ ಜನಕ್ಕೆ ಗೊತ್ತು, ನಮ್ಮ ಹಳ್ಳಿಗಳಿಗೆ ಬಂದು ನೋಡಿ ಗೊತ್ತಾಗುತ್ತೆ, ತಮ್ಮ ಮದುವೆ ಸಾಲವನ್ನ ತಮ್ಮ ಮಕ್ಕಳು ಮದುವೆ ಬಂದ್ರೆ ಸಾಲ ತೀರ್ಸ್ಯಾರಲ್ಲ. ಇದಕ್ಕೋಸ್ಕರ ಕುವೆಂಪು ಕಂಡುಕೊಂಡು ದಾರಿ ಇದು. ಇದನ್ನ ಮಣ್ಣು ಪಾಲು ಮಾಡಿ ನೀವು ಬರೀ ತೋರ್ಸೋದು, ನಾನು ಬಿಲ್ಡಿಂಗ್ ಕಟ್ಟಿದೆ, ಅದು ಕಟ್ಟಿದೆ, ಏನ್ರಿ ಮತ್ತೆ ಸ್ಥಾವರ ಮಾಡ್ತಾ ಇದ್ರೆ ಕುವೆಂಪುನ. ಇನ್ನೊಂದು ಈ ಫಸ್ಟ್ ಸರ್ಕಲ್ ಅಂತಿದೆ, ಒಕ್ಕಲಿಗರ ಉದ್ಯಮಿ ಒಕ್ಕಲಿಗರ ಒಂದು ಸಂಘಟನೆ ಅಂತ ಮಾಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅವರು 50 ಲಕ್ಷ ಘೋಷಣೆ ಮಾಡ್ತಾರೆ. ನಿಮ್ಗೆ ಗೊತ್ತಾ, ಬೆಂಗಳೂರು ನಾಗರಬಾವಿಯಲ್ಲಿ ಕುವೆಂಪು ಪ್ರತಿಷ್ಠಾನಕ್ಕೆ ಅಂತ ಒಂದು ಜಾಗ ಕೊಟ್ಟರು. ಬೆಂಗಳೂರಲ್ಲಿ ಯಾಕೆ ಬೇಕೋ ನನಗೆ ಗೊತ್ತಿಲ್ಲ, ಯಾಕೆ ಅಲ್ಲಿ ಪ್ರತಿಷ್ಠಾನಕ್ಕೆ, ಅಲ್ಲಿ ಚಟುವಟಿಕೆ ಎಲ್ಲ ಅಲ್ಲಿ ಇರಬೇಕು, ಇಲ್ಲಿ ಯಾಕೆ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಅಲ್ಲಿ ಎಂತೋ ಬಿಲ್ಡಿಂಗ್ ಕಟ್ಟಕ್ಕೆ, ಒಂದು ಕಲಾಕ್ಷೇತ್ರ ಏನೋ ಕಟ್ಟಕ್ಕೆ, ಇರೋ ಕಲಾಕ್ಷೇತ್ರ ಖಾಲಿ ಹೊಡಿತಾ ಇದೆ. ಇವಾಗ 50 ಲಕ್ಷ ರೂಪಾಯಿ ಅವರು ಘೋಷಣೆ ಮಾಡಿದ್ರು. ಬಿ ಎಲ್ ಶಂಕರ್ ಬಂದರು, ನಾವು ಕೊಟ್ಬಿಡ್ತೀವಿ ಅಂತ. ದಯವಿಟ್ಟು ಫಸ್ಟ್ ಸರ್ಕಲ್ ಅವರು ಕೊಡಬೇಡಿ ದುಷ್ಟಕೂಟಕ್ಕೆ. ಇವ್ರು ಮಾಡೋದಷ್ಟೇ, ಸ್ಥಾವರ ಮಾಡ್ತಾರೆ, ಬಿಲ್ಡಿಂಗ್ ಕಟ್ತಾರೆ, ಅದ್ರಲ್ಲೊಂದಷ್ಟು ಒಡ್ಕೋತಾರೆ ಇವರು, ಮತ್ತೇನೋ ಮಾಡ್ತಾರೆ, ಮಠ ಕಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ ಅಷ್ಟೇ ಪಟ್ಟಾಗಿ. ಇವ್ರಿಗೊಂದು ಗಂಜಿ ಕೇಂದ್ರ ಬೇಕು, ಗಂಜಿ ಕೇಂದ್ರ ಮಾಡ್ಕೊಂಡು ಕುತ್ಕೋತಾರೆ. ದಯವಿಟ್ಟು ಕೊಡಬೇಡಿ. ನೀವು ನಿಜವಾಗ್ಲೂ ಕುವೆಂಪು ಬಗ್ಗೆ ಗೌರವ ಇದ್ರೆ, ಆಸಕ್ತಿ ಇದ್ರೆ, ಕುವೆಂಪು ವಿಚಾರಗಳು ಜನಗಳಿಗೆ ತಲುಪಬೇಕು ಅಂತಿದ್ರೆ, ನೀವು ಆ ಥರ ನೀವೇ ಖಾಸಗಿಯಾಗಿ ಚಟುವಟಿಕೆ ಮಾಡಿಸಿ. ತುಂಬ ಜನ ಸಿಗ್ತಾರೆ, ಅದರಲ್ಲೂ ಯಂಗ್ಸ್ಟರ್ಸ್, ಯುವಕ ಯುವತಿಯರು ಸಿಗ್ತಾರೆ, ತುಂಬ ಚೆನ್ನಾಗಿ ಕುವೆಂಪು ಓದ್ಕೊಂಡಿದ್ದಾರೆ. ಅವ್ರ ಮುಖಾಂತರ 50 ಲಕ್ಷದಲ್ಲಿ ತುಂಬ ಜನವನ್ನ ತಲುಪಬಹುದು. ಕುವೆಂಪು ಅವರ ವಿಚಾರ ಕ್ರಾಂತಿಯ ಆಹ್ವಾನ ಇರ್ಬೋದು, ವೈಚಾರಿಕತೆ ಇರ್ಬೋದು, ಅವ್ರ ಮಂತ್ರಮಂಗಲ ಇರ್ಬೋದು, ಈ ಥರ ವಿಚಾರಗಳು ನೀವು 50 ಲಕ್ಷದಲ್ಲಿ ಒಂದು ತಲೆಮಾರನ್ನೇ ಪ್ರಭಾವಿಸುವಷ್ಟು ಕೆಲಸವನ್ನು ಮಾಡ್ಬೋದು. ದಯವಿಟ್ಟು ಈ ದುಷ್ಟಕೂಟ್ರಿಗೆ ಕೊಡಬೇಡಿ, ನೀವು ಆ ಕೆಲಸ ಮಾಡಿ, ಬೇಡ ಇದು. ಯಾಕೆ ಕೊಡ್ಬೇಕಲ್ಲಿ ಇವ್ರಿಗೆ? ಏನ್ ಮಾಡ್ತಾ ಇದ್ದಾರೆ? ಪಠ್ಯಪುಸ್ತಕ ಅಂದ್ರೆ 2022ರಲ್ಲಿ ಪಠ್ಯಪುಸ್ತಕದಲ್ಲಿ ಕುವೆಂಪುನ ಅಷ್ಟಲ್ಲಿ ಇನಾಮನೋ ಇವಾಗ ಈ ಪ್ರತಿಷ್ಠಾನ ಏನ್ ಮಾಡ್ತು? ಏನ್ ಮಾಡ್ತೀರ್ರಿ? ಗೆಣಸ್ ಕೀಳ್ತಾ ಇದ್ರೆ ಅವ್ರು ಕುತ್ಕೊಂಡವಾಗ. ಮತ್ತೆ ಯಾವ ಕುವೆಂಪು 20ನೇ ಶತಮಾನವನ್ನು ಆವರಿಸಿದ್ರು, ವೈಚಾರಿಕತೆನ ಹೇಳ್ಕೊಟ್ರು, ಆ ಇವತ್ತು ಕುವೆಂಪು ಪ್ರತಿಷ್ಠಾನ ಇದೆಯಲ್ಲ, ಅವ್ರ ಸ್ಮಾರಕ ಇದೆಯಲ್ಲ, ಆ ಸುತ್ತಮುತ್ತ ಪ್ರದೇಶನೇ ಇವತ್ತು ಕೋಮುವಾದಿಗಳ ಅಡ್ಡ ಆಗಿದೆ. ಅದಕ್ಕೇನು ಚಟುವಟಿಕೆ ಮಾಡ್ತಾ ಇದ್ರಿ ನೀವು? ಏನ್ ಮಾಡ್ತಾ ಇದ್ರ? ರಾಜ್ಯದ ಮೂಲೆ ಮೂಲೆ ಕುವೆಂಪು ವಿಚಾರಗಳು ಎತ್ಕೊಂಡು ಹೋಗ್ಬೋದಿತ್ತಲ್ಲ, ಶಾಲಾ ಕಾಲೇಜುಗಳಲ್ಲಿ ಏನ್ ಚಟುವಟಿಕೆ ಮಾಡ್ತಾ ಇದ್ರ? ಮತ್ತೆ ನಿಂತ ನೀರು ಯಾವತ್ತೂ ಕೊಳ್ತೋಗುತ್ತಂತೆ. ಕಡಿದಾಳ್ ಪ್ರಕಾಶ್ ಎಷ್ಟು ವರ್ಷದಿಂದ ಇರಬೇಕು? ಹಿಂದೆ ಡಿ.ಬಿ. ಚಂದ್ರೇಗೌಡರು ಅಂತಿದ್ರು, ಅವರನ್ನು ಕಬ್ಜಾ ಮಾಡ್ಕೊಂಡಿದ್ರು. ಈಗ ಬಿ ಎಲ್ ಶಂಕರು, ಈ ಕಡಿದಾಳ್ ಪ್ರಕಾಶ್. ಈ ಕಡಿದಾಳ್ ಪ್ರಕಾಶ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕಡಿದಾಳ್ ಶಾಮಣ್ಣ ಅಂತ ಒಬ್ರು ಇದ್ರು ಗೊತ್ತಾ, ರೈತ ಸಂಘದವರು, ಇವತ್ತು ಇದ್ದಾರೆ. ಬರೀ ಈ ಮನುಷ್ಯ ಕಾಮಿಡಿ ಮಾಡ್ಕೊಂಡು ತೇಜಸ್ವಿ ಜೊತೆ ನಾವು ಮೀನ್ ಹಿಡ್ದೆ, ಹಂಗಿಡ್ದೆ, ಹಿಂಗಿಡ್ದೆ ಅಂತ ಈಗಲೂ ಚೆಲ್ ಚೆಲ್ಲಾಗ ಆಡದೆ ಬಿಟ್ರೆ ಗಂಭೀರವಾಗಿ ಯಾವತ್ತೂ ಮಾಡಿಲ್ಲ ಇವರು. ನಾವೆಲ್ಲ ಅನ್ಕೊಂಡಿದ್ವಿ ಅವ್ರು ರೈತ ಸಂಘದಲ್ಲಿದ್ರು, ನಂಜುಂಡಸ್ವಾಮಿ ಅವರು ನಿರ್ದಾಕ್ಷಿಣ್ಯವಾಗಿ ಇವ್ರನ್ನ ಟವಲ್ ಇಟ್ಬಿಟ್ಟು ಹೊರಗಡೆ ಹೋಗ್ಬೇಕು ಅಂತ ದೂಡ್ತಾರೆ. ಅವಾಗೆಲ್ಲ ಓದ್ಕೊಂಡಾಗ ಪಾಪ ಶಾಮಣ್ಣ ಅಂತವ್ರು ಹಿಂಗ್ ಮಾಡ್ಬಿಟ್ರಲ್ಲ ನಂಜುಂಡಸ್ವಾಮಿ ಅಂತ ಅನ್ಸ್ತು. ಈಗ ಅನ್ಸ್ತದೆ ಸರಿಯಾಗಿ ಮಾಡಿದಾರೆ ಅವ್ರು, ಸರಿಯಾಗಿ ಮಾಡಿದಾರೆ ಇಂಥವ್ರನ್ನ. ಈಗ ಯಾಕೆ ಶಾಮಣ್ಣವ್ರು ಮಾತಾಡಲ್ಲ ತಮ್ಮನ ಈ ಅವಾಂತರಗಳ ಬಗ್ಗೆ ಎಲ್ಲ ಯಾಕ್ರಿ ಮಾತಾಡಲ್ಲ? ಅಡ್ಡ ಮಾಡ್ಕೊಂಡಿದ್ರೆ ಇದನ್ನ. ದಯವಿಟ್ಟು ಸರ್ಕಾರ ನಿಮ್ಗೆ ಮಾನ ಮರ್ಯಾದಿದ್ರೆ ಸ್ವಲ್ಪನಾದರೂ ಕುವೆಂಪು ಬಗ್ಗೆ ಆಶೆ ಗೌರವ ಇದ್ರೆ ಈ ದುಷ್ಟಕೂಟದ ಕಿತ್ತು ಬಿಸಾಕಿ ಒಂದು ಹೊಸ ಟೀಮ್ ಬರಲಿ, ಹೊಸ ಆಲೋಚನೆ ಬರಲಿ, ಒಂದು ಹೊಸ ರಕ್ತ ಬರಲಿ.
ಚಲನೆ ಕೊಡ್ಬೇಕಲ್ವಾ? ಚಲನೆ ಇಲ್ಲ ಅಲ್ಲಿ. ಈ ಪ್ರಕಾಶ್ಗೆ ಅಡುಗೆ ಕಾಂಟ್ರಾಕ್ಟ್ ಬೇಕು, ಅಲ್ಲೊಂದು ವ್ಯಾಪಾರ ಬೇಕು, ಅದು ಕುವೆಂಪು ಒಂದು ಮುಖವಾಡ ಬೇಕು. ಎಂಥ ನೀಚರಿವರೆಲ್ಲ. ಈಗಲಾದ್ರೂ ಸಹ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂದರೆ ಕುವೆಂಪು ಸಾಹಿತ್ಯ ಓದ್ಕೊಂಡವರು, ಕುವೆಂಪು ಮೇಲೆ ಅಭಿಮಾನ ಇರ್ತಕ್ಕಂಥವ್ರು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕು. ಈ ದುಷ್ಟಕೂಟಗಳನ್ನು ಬೇರೆ ಸಮೇತ ಕಿತ್ತು ಬಿಸಾಕಬೇಕು. ಹೊಸ ಟೀಮ್ ಬರಬೇಕಲ್ಲಿ. ಕುವೆಂಪು ಆಶಯಗಳು ಮನೆ ಮನೆಗೆ ಮನೆ ಮನೆಗೆ ತಲುಪಬೇಕು, ಅದ್ರ ಯುವಕರಿಗೆ ತಲುಪಬೇಕು. ಅದಕ್ಕೆ ಸ್ಪಷ್ಟವಾಗಿ ಕುವೆಂಪು ಹೇಳಿದ್ದು ಯುವಕರೇ ನಿರಂಕುಶ ಮತಿಗಳಾಗಿ ಅಂತ ಹೇಳ್ಬಿಟ್ಟು. ಯುವ ಜನಾಂಗಕ್ಕೆ ಶಾಲಾ ಕಾಲೇಜುಗಳಿಗೆ ಕುವೆಂಪು ತಲುಪಬೇಕು. ಇವ್ರು ಯಾವ ಚಟುವಟಿಕೆನೂ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ ಅವರು. ಮತ್ತೆ ಯಾವುದೇ ಕಾರಣಕ್ಕೂ ಅಲ್ಲಿ ಕುವೆಂಪು ಒಳಗೊಂಡು ವಿಶ್ವದ ಎಲ್ಲ ಸಾಹಿತ್ಯ ಚಟುವಟಿಕೆಗಳಿಗೂ ಅವಕಾಶ ಮಾಡಿಕೊಡ್ಬೇಕು. ಬರೀ ಕುವೆಂಪು ಸಾಹಿತ್ಯಕ್ಕಷ್ಟಲ್ಲ, ಜಗತ್ತಿನ ಎಲ್ಲ ಸಾಹಿತಿಗಳ ಚಟುವಟಿಕೆಗಳಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಮದುವೆಗಲ್ಲ ಕೊಡ್ಬೇಕಾಗಿರೋದು ಮಾನ್ಯತೆ ಫಸ್ಟ್ ಅಲ್ಲಿ. ಮತ್ತೆ ನೀವು ಮಂತ್ರಮಾಂಗಲ್ಯ ಅನ್ನೋ ಕಾನ್ಸೆಪ್ಟ್ನ ಎಲ್ಲಿ ತಗೊಂಡೋಗಿದ್ರ? ನಿಜವಾಗ್ಲೂ ಸಹ ಅದನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದು ರೈತ ಸಂಘದವರು. ಇವತ್ತು ಅವರೇ ಒಡೆದು ಛಿದ್ರ ಆಗೋಗಿರೋ ಬಿಡಿ, ಅದು ಬೇರೆ ಪ್ರಶ್ನೆ. ಒಡೆದು ಛಿದ್ರ ಆಗೋಗಿದ್ದಾರೆ. ಕುವೆಂಪು ಅಂತ ಕುವೆಂಪುಗೆ ಪುರೋಹಿತರು ಅಟ್ಯಾಕ್ ಮಾಡಕ್ ಬಂದಾಗ ಕುವೆಂಪು ಪ್ರತಿಷ್ಠಾನ ಬಾಯಿ ಮುಚ್ಕೊಂಡಿತ್ತು, ನೀವೇನೂ ಮಾತಾಡಿಲ್ಲ, ಇಂಥ ದುಷ್ಟರಿದ್ದೀರಿ. ಈಗಲಾರು ಹೇಳ್ತೀನಿ, ಪ್ರಕಾಶ್ ಮತ್ತು ಬಿ ಎಲ್ ಶಂಕರ್ ಅನ್ನೋ ದುಷ್ಟಕೂಟವನ್ನ ಕಿತ್ತು ಬಿಸಾಕ್ಬೇಕು, ಉಗಿದು ಓಡಿಸ್ಬೇಕು ಇವ್ರನ್ನ, ಹೊಸ ಒಂದು ತಂಡ ಬರಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.